ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದರಲ್ಲಿ ಬ್ಲಾಕ್ ನಾಲ್ಕರ ಅಭ್ಯಾಸವನ್ನು, ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಬ್ಲಾಕ್ ನಾಲ್ಕರಲ್ಲಿ ಆಧುನಿಕ ಭಾರತದ ಬಗ್ಗೆ ಬರುವಂಥದ್ದು. ಆಧುನಿಕ ಭಾರತದ ವಿಭಜನೆಯ ಸಮಸ್ಯೆಗಳನ್ನು ಕೇಳ್ತಾರೆ, ಭಾರತ ಸಂವಿಧಾನದ ಲಕ್ಷಣಗಳನ್ನು ಕೇಳ್ತಾರೆ, ವಿದೇಶಾಂಗ ನೀತಿಯ ಲಕ್ಷಣಗಳು ಕೇಳ್ತಾರೆ. ಇದೆಲ್ಲ ಕೂಡ ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ. ಬ್ಲಾಕ್ ನಾಲ್ಕು ನೂರ ಅರವತ್ತೇಳರ ಪುಟ ಸಂಖ್ಯೆಯಲ್ಲಿ ಬ್ಲಾಕ್ ನಾಲ್ಕು ಬರ್ತದೆ, ನೂರ ಅರವತ್ತ ಏಳು. ನೋಡಿ, ನೂರ ಅರವತ್ತೇಳರಿಂದ ಬ್ಲಾಕ್ ನಾಲ್ಕು ಆಧುನಿಕ ಭಾರತ ಬರುವಂಥದ್ದು. ಇದರಲ್ಲಿ ನಾವು ಓದಲೇಬೇಕಾಗಿರುವಂತಹ ಮುಖ್ಯವಾದ ಒಂದು ಪ್ರಶ್ನೆ, ಹದಿನೈದು ಅಂಕಕ್ಕೆ ಹಲವು ಸಲ ಕೇಳಿರುವಂತಹ ಪ್ರಶ್ನೆ, ಭರತ ಉಪಖಂಡದ ವಿಭಜನೆ ಮತ್ತು ಸಮಸ್ಯೆಗಳು. ಅದು ಒಂದು ರೀತಿಯ ಪ್ರಶ್ನೆ ಆದರೆ, ಮತ್ತೊಂದು ರೀತಿಯಲ್ಲಿ ಆಧುನಿಕ ಭಾರತದ ವಿಭಜನೆಯ ಸಮಸ್ಯೆಗಳು, ಆಧುನಿಕ ಭಾರತದ ವಿಭಜನೆ, ಆಧುನಿಕ ಭಾರತದ ವಿಭಜನೆ ಸಮಸ್ಯೆಗಳನ್ನು ಕೇಳುವಂಥದ್ದು. ಏನೆಲ್ಲ ಸಮಸ್ಯೆಗಳು ಎನ್ನುವಂಥದ್ದು. ವಿಭಜಿತ ಉಪಖಂಡದಲ್ಲಿ ಅಧಿಕಾರಯುತ ಸ್ವಾತಂತ್ರ್ಯ ಸಂಸ್ಥಾನಗಳ ಒಳಗೊಳ್ಳುವಿಕೆ ಒಂದು ಗಂಭೀರ ಸಮಸ್ಯೆಯಾಗಿತ್ತು. ಆಗ ಭಾರತದ ಉಪಪ್ರಧಾನಿಯಾಗಿದ್ದ ಸರ್ದಾರ್ ವಲ್ಲಭಾಯ್ ಪಟೇಲರ ಸಕಾಲಿಕ ನಿರ್ಣಯ ಮತ್ತು ಕಾರ್ಯಾಚರಣೆಗಳು ಭಾರತ ಒಕ್ಕೂಟದ ನಿರ್ಮಾಣದಲ್ಲಿ ಸಮಾವೇಶಗೊಂಡವು. ಗಡಿರೇಖೆಯ ನಿರ್ಧರಣೆ ದೊಡ್ಡ ಸಮಸ್ಯೆಯಾಗಿತ್ತು. ಅವಿಭಜಿತ ಭಾರತ ಅವಿಭಜಿತ ಭಾರತ ಒಟ್ಟು ಪ್ರದೇಶ ನಲವತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ಚದರ ಕಿಲೋಮೀಟರ್. ಇದರಲ್ಲಿ ಕೆಲವು ಉಳಿತು, ಇನ್ನು ಕೆಲವು ಪಾಕಿಸ್ತಾನದ ಪಾಲಾಗಿರುವಂಥದ್ದು. ಇನ್ನು ಆಧುನಿಕ ಭಾರತದ ವಿಭಜನೆಯ ಸಮಸ್ಯೆಗಳು, ಇದರಲ್ಲಿ ಮುಖ್ಯವಾಗಿ ಬರುವಂಥದ್ದು ಆಧುನಿಕ ಭಾರತದ ವಿಭಜನೆಯ ಸಮಸ್ಯೆಗಳಲ್ಲಿ ಒಂದು ರಾಜಕೀಯ ಕಾರಣಗಳು, ಮತ್ತೊಂದು ಕೋಮು ಗಲಭೆಗಳು. ಎರಡೇ ಇರುವಂಥದ್ದು, ರಾಜಕೀಯ ಕಾರಣ ಮತ್ತು ಕೋಮು ಗಲಭೆಯ ಬಗ್ಗೆ ನಾವು ಬರಿತಾ ಹೋಗಬೇಕಾಗ್ತದೆ. ರಾಜಕೀಯ ಕಾರಣಗಳು ಅಂತ ಬಂದಾಗ ಅಲ್ಲಿ ಐನೂರ ಅರವತ್ತ ಮೂರು ಭಾರತೀಯ ಸಂಸ್ಥಾನಗಳ ವಿಲೀನಕರಣ, ಬಲೂಚಿಸ್ತಾನ್ ಸಂಸ್ಥೆ, ಅಧಿಕಾರಿ ವರ್ಗದ ವಿಂಗಡಣೆ, ಸೈನಿಕರು, ಪೊಲೀಸ್ ವಿಭಾಗ, ಅದೇ ದೊಡ್ಡ ಸಮಸ್ಯೆಗಳಾಯಿತು. ಅದನ್ನು ರಾಜಕೀಯ ಕಾರಣಗಳ ಪಾಯಿಂಟ್ಸಲ್ಲಿ ನೀವು ಹಾಕಬೇಕಾಗ್ತದೆ. ರಾಜಕೀಯ ಕಾರಣಗಳ ಪಾಯಿಂಟ್ಸ್ಗಳಲ್ಲಿ ಐನೂರ ಅರವತ್ತ ಮೂರು ಭಾರತೀಯ ಸಂಸ್ಥಾನ ವಿಲೀನಕರಣ, ಬಲೂಚಿಸ್ತಾನ ಸಂಸ್ಥೆ, ಅಧಿಕಾರ ವರ್ಗದ ವಿಂಗಡಣೆ, ಸೈನ್ಯ, ಪೊಲೀಸ್ ವಿಭಾಗ, ಇದು ರಾಜಕೀಯ ಕಾರಣದ ಸಮಸ್ಯೆಗಳನ್ನಾಗಿ ಪಾಯಿಂಟ್ಸ್ ಆಗಿ ತಗೊಳ್ಬೇಕು.
ಬ್ರಿಟಿಷರ ಬ್ರಿಟಿಷರ ಒಡೆದು ಆಳುವ ನೀತಿಯಿಂದಾಗಿ ಹೊಡೆದು ಆಳುವ ನೀತಿಯಿಂದಾಗಿ ಭಾರತದಲ್ಲಿ ಐನೂರ ಅರವತ್ತ ಮೂರು ಸಂಸ್ಥಾನಗಳು ಅಧಿಕಾರದಲ್ಲಿದ್ದವು. ಅದೆಲ್ಲ ಬ್ರಿಟಿಷ್ ಆಶ್ರಿತ ಸಂಸ್ಥಾನಗಳಾಗಿದ್ದರೂ ಅವುಗಳ ರಾಜರು ಮತ್ತು ನವಾಬರು ಸ್ವತಂತ್ರ ಅಧಿಕಾರಕ್ಕೆ ಮರಳುವ ಗುಂಗಿನಲ್ಲಿದ್ದರು. ಅವಿಭಜ ಅವಿಭಜಿತ ಭಾರತ ಒಟ್ಟು ಪ್ರದೇಶ ನಲವತ್ತು ಪರ್ಸೆಂಟ್ ನಲವತ್ತು ಶೇಕಡ ಭಾಗವನ್ನು ಆಶ್ರಿತ ಸಂಸ್ಥಾನಕ್ಕೆ ಒಳಪಟ್ಟಿತ್ತು. ಇನ್ನು ಹೈದರಾಬಾದ್ ಇರ್ಬೋದು, ಮೈಸೂರು, ಜುನಾಗಢ್, ಚಿತ್ತಾರ್, ಕ್ವಾತ್ ಬೀರ್ ಈ ರೀತಿಯಾದ ಕೆಲವು ರಾಜ್ಯಗಳು ಗಾತ್ರದಲ್ಲಿ ದೊಡ್ಡದಾಗಿದ್ದು ಉಳಿದವು ಸಣ್ಣ ಮತ್ತು ದುರ್ಬಲ ರಾಜ್ಯಗಳಾಗಿದ್ದವು. ಆದರೆ ಈ ಎಲ್ಲ ಇದನ್ನು ನಾವು ನೋಡಿದರೆ ಬಲೂಚಿಸ್ತಾನಗಳನ್ನು ಪಾಕಿಸ್ತಾನದೊಂದಿಗೆ ಬಲವಂತವಾಗಿ ಒಂದುಗೂಡಿಸಲಿಕ್ಕೆ ಒಂದುಗೂಡಿಸಿದರು. ಬ್ರಿಟಿಷರ ಅಧೀನದಲ್ಲಿದ್ದ ಅಧಿಕಾರ ವರ್ಗವನ್ನು ಭಾರತ ಪಾಕಿಸ್ತಾನಗಳಿಗೆ ಹಂಚಿದರು. ಇವೆರಡು ರಾಷ್ಟ್ರಗಳ ಸೇವೆಗೆ ಒಲ್ಲದ ಅಧಿಕಾರ ವರ್ಗವನ್ನು ಅನ್ನು ನಿವೃತ್ತಿಗೊಳಿಸಿ ಅಗತ್ಯ ಪರಿಹಾರವನ್ನು ಕರುಣಿಸಲಾಯಿತು. ಬ್ರಿಟಿಷ್ ಭಾರತ ಸೈನ್ಯವನ್ನು ವಿಭಾಗಿಸಲಾಯಿತು. ನಂತರ ಅಲ್ಲಿ ಭಾರತಕ್ಕೂ ಬಿಟ್ಟುಕೊಡಲಾಯಿತು. ಯಾವುದು? ಪಾಕಿಸ್ತಾನಕ್ಕೂ ಮೂವತ್ತ ಮೂರು ಶೇಕಡ ಪಾಕಿಸ್ತಾನಕ್ಕೆ, ಅರವತ್ತೇಳು ಶೇಕಡ ಸೈನ್ಯವನ್ನು ಭಾರತಕ್ಕೆ ಬಿಟ್ಟುಕೊಡಲಾಯಿತು. ವಿಭಜಿತ ಸೈನ್ಯದ ಸಂಖ್ಯಾನುಗುಣವಾಗಿ ಶಸ್ತ್ರಾಸ್ತ್ರಗಳನ್ನು ವಿಭಾಗಿಸಲಾಯಿತು. ಶಸ್ತ್ರ ತಯಾರಿಕಾ ಕೇಂದ್ರಗಳು ಭಾರತದಲ್ಲಿ ಇದ್ದುದರಿಂದ ಪಾಕಿಸ್ತಾನಕ್ಕೆ ಐನೂರ ಐವತ್ತು ಮಿಲಿಯನ್ ಪರಿಹಾರ ಕೂಡ ನೀಡಬೇಕಾಯಿತು. ಕರಾಚಿಯ ನೌಕಾ ತರಬೇತಿ ಕೇಂದ್ರದ ಪಾಕಿಸ್ತಾನದ ಪಾಲಾಯಿತು. ಹಾಗಾಗಿ ಭಾರತದ ಮುಂದೆ ವಿಶಾಖಪಟ್ಟಣ, ಕಲ್ಕತ್ತಾ ಮತ್ತು ಬಾಂಬೆಗಳಲ್ಲಿ ಅಂತಹ ಕೇಂದ್ರಗಳನ್ನು ಸ್ಥಾಪಿಸಲಿ ಸ್ಥಾಪಿಸಲಾಯಿತು. ಇನ್ನು ಕೋಮು ಗಲಭೆಯ ಬಗ್ಗೆ ನಾವು ನೋಡಿದರೆ ವಿಭಜನೆ ಹಿಂದೂ ಮತ್ತು ಮುಸಲ್ಮಾನರ ಅಸಹನ ಅಸಹನೆ ಮತ್ತು ಅಸಮಾಧಾನ ಹೊಗೆಯಾಡುವಂತೆ ಮಾಡಿತ್ತು. ಆ ಸಂದರ್ಭದಲ್ಲಿ ಪಾಕಿಸ್ತಾನದಲ್ಲಿದ್ದ ಹಿಂದೂಗಳು ಭಾರತದಲ್ಲಿನ ಮುಸ್ಲಿಮರು ಅತೀವ ಹಿಂಸೆ ಮತ್ತು ಕ್ರೌರ್ಯಗಳಿಗೆ ಒಳಪಡುವಂತಾಯಿತು. ಲಕ್ಷೋಪಸಂಖ್ಯೆಯ ಜನ ತಮ್ಮ ಜನ್ಮಸ್ಥಾನಗಳನ್ನು ಕಳೆದುಕೊಂಡು ಅನಾಥರಾದರು ಮತ್ತು ಗುರಿ ಇಲ್ಲದ ಅನಾಮಿಕ ಪ್ರದೇಶಗಳಿಗೆ ವಲಸೆ ಹೋಗುವಂತಾಯಿತು. ಅನಾಥರಾದ ಅಲೆಮಾರಿ ಜನರು ಕಾಣರಿಯದ ಅಪಾಯಗಳಿಗೆ ಸಿಲುಕಿದರು. ಕ್ರೌರ್ಯ, ಕೊಲೆ, ಹಿಂಸೆ, ಅಕ್ರ ಆಕ್ರಮಣ, ಅತ್ಯಾಚಾರಗಳಿಗೆ ಕೂಡ ಬಲಿಯಾದರು. ಹೊಸದಾಗಿ ರೂಪುಗೊಂಡಂತಹ ಈ ಎರಡು ದೇಶಗಳ ಗಡಿ ಪ್ರದೇಶಗಳಲ್ಲಿ ಐವತ್ತೈದು ಸಾವಿರ ಸೈನಿಕರ ನಿಯೋಜನೆಯಾಗಿದ್ದರೂ ಕೂಡ ದುಃಖ ದುರಂತಗಳು ದೂರವಾಗಿರಲಿಲ್ಲ. ಒಟ್ಟು ಹನ್ನೊಂದು ಮಿಲಿಯನ್ ಜನತೆ ಜೀವಾಧಾರಗಳನ್ನು ಕಳೆದುಕೊಂಡು ಅನಾಥರಾದರು. ಆರು ಲಕ್ಷಕ್ಕೂ ಹೆಚ್ಚಿನ ಜನ ಭಾರತಕ್ಕೆ ವಲಸೆ ಬಂದರು. ವಲಸಿಗರ ಮೇಲೆ ದಾರಿಯುದ್ದಕ್ಕೂ ಅನ್ಯಧರ್ಮೀಯ ಆಕ್ರಮಣಗಳು ಕೂಡ ಜರುಗಿದವು. ಕೋಮುಗಲಭೆಯ ದಳ್ಳೂರಿಗೆ ಸಿಲುಕಿದ ಪ್ರದೇಶಗಳಲ್ಲಿ ನಿರ್ಭಯವಾಗಿ ಸಂಚರಿಸಿದ ಮಹಾತ್ಮ ಗಾಂಧಿ ಕೋಮು ಸೌಹಾರ್ದತೆಗೆ ಮನವಿ ಮಾಡಿದರು. ಅಂದು ಸಾಲದೆನಿಸಿ ಕೋಮು ಗಲಭೆಯ ಅಂತ್ಯಕ್ಕಾಗಿ ಅಮರ ಅಮರಣಾಂತಿಕ ಉಪವಾಸ ಸತ್ಯಾಗ್ರಹಗಳು ಕೂಡ ಕೈಗೊಂಡರು. ಅದರ ಪರಿಣಾಮವಾಗಿ ಕೋಮು ಗಲಭೆಯ ಕಾವು ತಗ್ಗಿತು. ಆರ್ಥಿಕ ನಷ್ಟ ಭರಿಸಲು ಅಸಾಧ್ಯವಾಗಿತ್ತು. ಫಲವತ್ತಾದ ಪ್ರದೇಶ ಪಾಕಿಸ್ತಾನದ ಪಾಲಾದ್ದರಿಂದ ಸ್ವತಂತ್ರ ಭಾರತಕ್ಕೆ ಹಸಿವು ಮತ್ತು ಬಡತನ ಎದುರಾಯಿತು. ಸರ್ ಸಿರಿಲ್ ರಾಡ್ಕ್ಲಿಫ್ ಗಡಿ ನಿರ್ಧಾರಣಾ ಸಮಿತಿಯ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪ್ರಧಾನ ಕೇಂದ್ರಗಳಾಗಿದ್ದ ತಕ್ಷಶಿಲೆ ಮತ್ತು ಹರಪ್ಪ ಮೊಹೆಂಜೊದಾರೋಗಳು ಪಾಕಿಸ್ತಾನದೊಂದಿಗೆ ಸೇರಿದವು. ಇದು ನಂತರ ಪಾಕಿಸ್ತಾನಕ್ಕೆ ಸೇರುವಂತಾಯಿತು. ನಂತರ ನಾವು ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಸಂವಿಧಾನದ ಲಕ್ಷಣಗಳು. ಸಂವಿಧಾನದ ಲಕ್ಷಣಗಳು ಈಗಾಗಲೇ ನೀವು ಪ್ರಥಮ ಬಿ ಎಯಲ್ಲೂ ಕೂಡ ಕಲ್ತಿದ್ದೀರಿ, ದ್ವಿತೀಯ ಬಿ ಎಯಲ್ಲೂ ಕೂಡ ಕಲ್ತಿದ್ದೀರಿ. ಅದನ್ನು ಭಾರತ ಸಂವಿಧಾನದ ಪುಸ್ತಕದಲ್ಲಿ ಈಗಲೂ ಅದರ ಪಾಯಿಂಟ್ಸ್ಗಳು ನಿಮಗೆ ಸಿಗ್ಬೋದು, ಸಂವಿಧಾನದ ಲಕ್ಷಣಗಳು. ಇನ್ನು ಮೂಲಭೂತ ಹಕ್ಕುಗಳು ಕೂಡ ನಮ್ಮ ಪ್ರಥಮ ಬಿ ಎ ಸಂವಿಧಾನದ ಪುಸ್ತಕದಲ್ಲಿ ಅದನ್ನು ಸರಿಯಾಗಿ ಅದರ ವಿವರಣೆಯೊಂದಿಗೆ ಕೊಟ್ಟಿದ್ದಾರೆ. ಇಲ್ಲಿ ಪಾಯಿಂಟ್ಸ್ ಮಾತ್ರ ಕೊಟ್ಟಿದ್ದಾರೆ, ನಾನು ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ, ಅದನ್ನು ನೀವು ವಿವರಣೆಯನ್ನು ನೋಡಿಕೊಳ್ಳಿ. ಮೂಲಭೂತ ಹಕ್ಕುಗಳು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇದರ ಸಂಪೂರ್ಣ ವಿವರಣೆ ಬೇಕು ಅಂತಾದರೆ ನಾನು ಪ್ರಥಮ ಬಿ ಎ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ಸಂಪೂರ್ಣವಾಗಿ ಮೂಲಭೂತ ಹಕ್ಕುಗಳ ಬಗ್ಗೆ ವಿವರಿಸಿದ್ದೇನೆ, ಮೂಲಭೂತ ಕರ್ತವ್ಯಗಳ ಬಗ್ಗೆ ವಿವರಿಸಿದ್ದೇನೆ. ಹಾಗೆಯೇ ಭಾರತ ಸಂವಿಧಾನದ ಲಕ್ಷಣಗಳು ಕೂಡ ಅದರಲ್ಲಿದೆ, ಅದನ್ನೊಮ್ಮೆ ನೋಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಅದನ್ನು ಬರ್ಕೊಳ್ಳಿ. ಇನ್ನು ಸಂವಿಧಾನದ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಎರಡೂ ಕೂಡ ತುಂಬಾ, ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಮೂಲಭೂತ ಕರ್ತವ್ಯಗಳು ಕೂಡ ಹಾಗೆ ಭಾರತ ಸಂವಿಧಾನ ಪುಸ್ತಕದಲ್ಲಿ ಪುಟ ಸಂಖ್ಯೆ ಅರವತ್ತೇಳರಲ್ಲಿದೆ ಅಂತ ಕೂಡ ನಾನು ಬರ್ಕೊಂಡಿದ್ದೇನೆ. ನೀವು ನನ್ನ ವಿಡಿಯೋದಲ್ಲಿ ನೀವು ಅದರಲ್ಲಿ ಅದೆಲ್ಲ ಕೂಡ ಸಿಗ್ತದೆ. ಅದು ಪ್ರಥಮ ಬಿ ಎ ಭಾರತ ಸಂವಿಧಾನದ ಪುಸ್ತಕದಲ್ಲಿರುವಂಥದ್ದು. ಮೂಲಭೂತ ಕರ್ತವ್ಯಗಳನ್ನು ಹೇಳ್ತಾ ಹೋಗ್ತೇನೆ. ಭಾರತ ಸಂವಿಧಾನ, ಸಂವಿಧಾನಿಕ ನೀತಿ ಸಂಸ್ಥೆಗಳು, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಗಳಿಗೆ ಪ್ರತಿಬದ್ಧತೆ. ಇದರಲ್ಲಿ ಒಂದು ಸ್ವಲ್ಪ ಏನು ಮಾಡಿದ್ದಾರೆ ಅಂತ ಹೇಳಿದರೆ ವಿಸ್ತಾರವಾಗಿ ಕೊಟ್ಟಿದ್ದಾರೆ, ಅದರಲ್ಲಿ ಅರ್ಥವಾಗುವ ಹಾಗೆ ಸುಲಭದಲ್ಲಿ ಕೊಟ್ಟಿದ್ದಾರೆ ಮೂಲಭೂತ ಕರ್ತವ್ಯಗಳು. ನೀವು ಅದನ್ನು ನೋಡ್ಕೊಳ್ಳಿ. ಇದರಲ್ಲಿ ಒಂದು ಸ್ವಲ್ಪ ಉದ್ದವಾಗಿ ಕೊಟ್ಟಿದ್ದಾರೆ. ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಗೆ ಗೌರವವನ್ನು ಬದ್ಧವರಾಗಿರಬೇಕು. ದೇಶದ ಸ್ವಾತಂತ್ರ್ಯ ಹೋರಾಟದ ಉನ್ನತ ಆದರ್ಶಗಳ ಮಾನ್ಯತೆ, ಆ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ. ಇನ್ನಾದ ನಂತರ ಅಂಬೇಡ್ಕರ್ ಅವರ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ ಕೂಡ ಓದ್ಕೊಳ್ಳೇಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಯಾವುದಾದ್ರೂ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಈ ಅಂಬೇಡ್ಕರ್, ಈ ಏನು ನಮ್ಮ ಸಾಮಾಜಿಕ ಚಳುವಳಿಗಾರ ಅಂಬೇಡ್ಕರ್ ಅವರ ಬಗ್ಗೆ ಸಂಪೂರ್ಣವಾಗಿ ಅವರು ಪ್ರಶ್ನೆಗಳು ಹೆಚ್ಚಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಚಳುವಳಿಗಳ ಬಗ್ಗೆ, ಅವರು ಮಾಡಿರುವಂಥ ಹೋರಾಟದ ಬಗ್ಗೆ ಎಲ್ಲ ಕೂಡ ವಿವರವಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಸ್ವಲ್ಪ ಕೊಟ್ಟಿದ್ದಾರೆ ನೋಡಿ. ನ್ಯಾಯ, ಸಮಾನತೆ, ವಿಕಸನ ಹೋರಾಟದ ಧ್ಯೇಯವಾಗಿತ್ತು ಅವರದು. ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದ ಶಿಲ್ಪಿ ಕೂಡ ಆಗಿದ್ದಾರೆ. ಸಾಮಾಜಿಕ ಪರಿವರ್ತನೆಯ ಹರಿಕಾರರಾದ ಅಂಬೇಡ್ಕರ್ ಅವರು ಭಾರತ ಸಂವಿಧಾನದ ರಚನೆ ಕೇಂದ್ರ ಶಕ್ತಿ. ಸಾಮಾಜಿಕ ಸಮಾನತೆಯ ಪ್ರತಿಪಾದಕರಾಗಿದ್ದಂಥ ಅಂಬೇಡ್ಕರ್ ಅವರು ದಲಿತ ವಿಮೋಚನೆಯ ಮಹಾನೇತಾರರಾಗಿದ್ದಾರೆ. ಪ್ರತಿಭಾಶಾಲಿಗಳಾಗಿದ್ದ ಅಂಬೇಡ್ಕರ್ ಅವರು ಬದುಕಿನುದ್ದಕ್ಕೂ ಪ್ರಜಾಪ್ರಭುತ್ವದ ಅನನ್ಯ ಆರಾಧಕರಾಗಿದ್ದಾರೆ. ಹಾಗಾಗಿ ಸಮಾನತೆ ಅವರ ಘನಾದರ್ಶವಾಗಿತ್ತು. ಹಿಂದೂ ಸಮಾಜದಲ್ಲಿ ಪ್ರಾಚೀನವಾಗಿದ್ದ ಅಸಮಾನತೆ ಮತ್ತು ಅಸ್ಪೃಶ್ಯತೆಯ ನಿವಾರಣೆಗೆ ಅವರು ಕಂಕಣಬದ್ಧರಾಗಿದ್ದರು. ಸಾಮಾಜಿಕ ಶೋಷಣೆಯಿಂದ ಶೂದ್ರ ವರ್ಗಗಳನ್ನು ವಿಮೋಚನೆಗೊಳಿಸುವ ಸಮರ ಸಾಧನೆಗೆ ಅವರು ಮುಂದಾದರು. ಅವರ ಈ ಪ್ರಯತ್ನಗಳು ಪ್ರಾಮಾಣಿಕವಾಗಿದ್ದು ಸಮುದಾಯಿಕ ಹಿತಕ್ಕೆ ಬದ್ಧವಾಗಿದ್ದವು. ದಲಿತರ ಆಶಾಕಿರಣವಾಗಿದ್ದ ಅಂಬೇಡ್ಕರ್ ಅವರು ಉನ್ನತ ಜ್ಞಾನ ಆದರ್ಶಗಳ ಭವ್ಯ ಭಂಡಾರವಾಗಿದ್ದಾರೆ. ಈ ಅಕ್ಷಯ ನಿಧಿ ದಲಿತರ ಉದ್ಧಾರದ ಮಹಾ ಮಂತ್ರವಾಗಿ ಪರಿಣಮಿಸಿ ರಾಜ್ಯ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ತತ್ವಶಾಸ್ತ್ರ, ಅರ್ಥಶಾಸ್ತ್ರ, ಕಾನೂನುಶಾಸ್ತ್ರಗಳ ಮಹಾ ಸಂಗಮವಾಗಿದ್ದ ಅಂಬೇಡ್ಕರ್ ಅವರ ಪ್ರತಿಭೆಗೆ ಸಾದೃಶ್ಯಗಳು ಅತಿ ವಿರಳ. ನ್ಯಾಯ, ಸಮಾನತೆ, ವಿಕಸನ ಅವರ ಹೋರಾಟದ ಧ್ಯೇಯ. ಶೀಲ ಮತ್ತು ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ದ ಅಂಬೇಡ್ಕರ್ ಅವರು ಅವಕಾಶ ವಂಚಿತರ ಬಾಳಿನ ಭಾಗ್ಯಜ್ಯೋತಿಯಾಗಿದ್ದರು. ದಲಿತರ ವಿಮೋಚನೆಯ ಆಶಾಕಿರಣವಾಗಿದ್ದರು. ಧರ್ಮಶಾಸ್ತ್ರಗಳ ಅನ್ವಯಿಕ ಅಧ್ಯಯನದಲ್ಲಿ ಪರಾಂಗತರಾದ ಅಂಬೇಡ್ಕರ್ ಅವರು ಮಹಾ ಮಹಾ ಮನಾವತಾ ಮಹಾ ಮಾನವತಾವಾದಿಯಾಗಿ ರೂಪುಗೊಂಡಿದ್ದರು. ಕಾನೂನು ಶಾಸ್ತ್ರದಲ್ಲಿ ಅಪಾರ ಪಾಂಡಿತ್ಯವುಳ್ಳ ಅಂಬೇಡ್ಕರ್ ಅವರು ನವಭಾರತದ ಸಂವಿಧಾನಕ್ಕೆ ಆಧಾರ ಸ್ತಂಭವಾದರು. ಅದರ ಧ್ಯೇಯ ಮತ್ತು ಗುರಿಗಳಿಗೆ ದಾರಿದೀಪವಾದರು. ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಮಾನವೀಯ ಆದರ್ಶಗಳೊಂದಿಗೆ ಬೆಸೆಯುವ ಮಹಾ ಸಾಧನೆಗೆ ಮುಂದಾದರು. ಸಾಮಾಜಿಕ ಸಮಾನತೆ ಇಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ ಎಂಬ ಸ್ಪಷ್ಟ ಗ್ರಹಿಕೆ ಅವರದು. ಮಾನವೀಯ ಮೌಲ್ಯಗಳು ಕಾನೂನುಗಳೊಂದಿಗೆ ಸಮೀಕರಣಗೊಂಡಾಗಲೇ ಪ್ರಜಾಪ್ರಭುತ್ವಕ್ಕೆ ಬುನಾದಿ. ಹಾಗಾಗಿ ಅವುಗಳಿಗೆ ಅಂತಿಮ ಮಾನ್ಯತೆ. ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿದ್ದ ಅಂಬೇಡ್ಕರ್ ಅವರು ಭಾರತ ಸಂವಿಧಾನದ ರಚನೆಯಲ್ಲಿ ಅಗ್ರಗಣ್ಯರೆನಿಸಿದರು ಮತ್ತು ಸಂವಿಧಾನದ ಪಿತಾಮಹರೆನಿಸಿದರು. ಸರ್ವಸಮ್ಮತವಾದ, ಪ್ರಜಾಸತ್ತಾತ್ಮಕವಾದ, ಸರ್ವ ಸಮಾನ ಮತ್ತು ವಿಶಾಲ ಭಾರತದ ವೈವಿಧ್ಯತೆಗಳಿಗೆ ಪೂರಕವಾದ ಸಂವಿಧಾನ ರಚನೆ ಒಂದು ಜಟಿಲ ಪ್ರಶ್ನೆಯಾಗಿತ್ತು. ಇಂತಹ ಸವಾಲಿಗೆ ಸಮರ್ಪಕ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರಖರ ಪಾಂಡಿತ್ಯದಲ್ಲಿತ್ತು ಎಂಬುದು ನರ್ ನವ್ ನವಿವಾದ ಒಂದು ನಿರ್ವಿವಾದವಾದ ಒಂದು ಸಂಗತಿ. ಇವಿಷ್ಟು ಇವಿಷ್ಟಲ್ಲ, ಇನ್ನಷ್ಟು ಮಾಹಿತಿಗಳಿದೆ. ನೀವು ಅದನ್ನು ಬೇರೆ ಪುಸ್ತಕಗಳಲ್ಲಿ ಕೂಡ ನೋಡ್ಕೊಳ್ಬೋದು. ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಇದೆ. ಅದರಿಂದ ಆ ಪುಸ್ತಕಗಳಲ್ಲಿ ಅಂಬೇಡ್ಕರ್ ಅವರ ವಿಚಾರಗಳೆಲ್ಲ ಇದೆ ಇದೆ ಅದನ್ನು ಕೂಡ ನೀವು ನೋಡಿಕೊಳ್ಳಿ. ಇಲ್ಲ ಕೆಲವು ಪಾಯಿಂಟ್ಸ್ ಬುಕ್ ನಿಮ್ಮಲ್ಲಿದ್ದರೆ ಅಥವಾ ಅಂಬೇಡ್ಕರ್ ಅವರ ಒಂದು ಚಳುವಳಿಗಳ ಬಗ್ಗೆ ನಿಮ್ಮಲ್ಲಿದ್ದರೆ ಅದನ್ನು ನೋಡಿಕೊಳ್ಳಿ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ವಿದೇಶಾಂಗ ನೀತಿಯ ಲಕ್ಷಣಗಳು. ವಿದೇಶಾಂಗ ನೀತಿಯ ಲಕ್ಷಣಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೆ ನೋಡಿ. ರಕ್ಷಣೆ, ಭದ್ರತೆ, ಆರ್ಥಿಕ ಪ್ರಯೋಜನಗಳು, ಮಾನವೀಯ ನೆರವು, ಶಾಂತಿ ಇತ್ಯರ್ಥ, ಸೈನಿಕ ಸಹಾಯ, ಪರಸ್ಪರ ಗೌರವ, ಸಮಗ್ರತೆ, ಸಮಾನತೆ. ಇದು ವಿದೇಶಾಂಗ ನೀತಿಯ ಲಕ್ಷಣಗಳಲ್ಲಿ ಬರ್ತದೆ. ಇನ್ನು ಪಂಚಶೀಲ ತತ್ವಗಳೇನು? ಪಂಚಶೀಲ ತತ್ವಗಳಲ್ಲಿ ದೇಶದ ಪ್ರಾದೇಶಿಕತೆ ಮತ್ತು ಸಾರ್ವಭೌಮತ್ವಕ್ಕೆ ಮನ್ನಣೆ, ಉಭಯತ್ರ ಹಿತದೃಷ್ಟಿಯಿಂದ ಯುದ್ಧ ನಿಷೇಧ ನೀತಿ, ಆಂತರಿಕ ಹಸ್ತಕ್ಷೇಪದಿಂದ ದೂರವಿರುವ ನೀತಿ, ಸಮಾನತೆಗಾಗಿ ಪರಸ್ಪರ ಸಹಾಯ ಮತ್ತು ಸಹಕಾರ, ಶಾಂತಿಯುತ ಸಹಬಾಳ್ವೆ. ಶಾಂತಿಯುತ ಸಹಬಾಳ್ವೆಯು ಪಂಚಶೀಲ ತತ್ವಗಳು, ಸಹಬಾಳ್ವೆ ಮತ್ತು ಸಮಾನತ್ವ. ಶಾಂತಿಯುತ ಸಹಬಾಳ್ವೆ ಮತ್ತು ಸಮಾನತ್ವ ಪಂಚಶೀಲ ತತ್ವದಲ್ಲಿ ಬರ್ತದೆ. ಇನ್ನು ಅಲಿಪ್ತ ಚಳುವಳಿ, ಅಲಿಪ್ತ ಚಳುವಳಿ ಅಲಿಪ್ತ ಚಳುವಳಿಯ ಬಗ್ಗೆ ಕೂಡ ಓದ್ಕೊಳ್ಳಿ. ಸಾರ್ಕ್ ಸಾರ್ಕ್ ಕೂಡ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸಾರ್ಕ್ ಎಂದ್ರೆ ಅರ್ಥ ಏನು ಗೊತ್ತಾ? ಇದು ಎಂಟು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿರುವುದಕ್ಕೆ, ಎಂಟು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿರುವುದಕ್ಕೆ ಎಂಟು ಸದಸ್ಯ ರಾಷ್ಟ್ರಗಳು, ಅದುವೇ ಸಾರ್ಕ್ ಅಂತ ಹೇಳುವಂಥದ್ದಲ್ಲಿ ನ್ಯಾಯ ಮತ್ತು ಸಮುದಾಯದ ಹಿತಕ್ಕೆ ಆದ್ಯತೆಯನ್ನು ಕೊಡ್ತಾರೆ ಸಾರ್ಕಿನಲ್ಲಿ.
ಇನ್ನು ಮಾವೋ ಸೇ ತುಂಗ್ ಅವರ ಬಗ್ಗೆ ಕೇಳಿದ್ದಾರೆ, ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರಲ್ಲಿ ಪಾಯಿಂಟ್ಸ್ ಅಂತ ಇಲ್ಲ, ನಾವು ಒಮ್ಮೆ ಓದ್ಕೊಂಡು ಅದನ್ನು ಬರಿತಾ ಹೋಗ್ಬೋದು. ಕೆಲವೊಂದು ಪಾಯಿಂಟ್ಸ್ ಪಾಯಿಂಟ್ಸಲ್ಲಿ ನಾವು ಹೀಗೆ ಗುರುತನ್ನು ಹಾಕ್ಕೊಂಡಿದ್ದೇವೆ ನೋಡಿ. ಮಾವೋ ಸೇ ತುಂಗ್ ಮಾವೋ ಸೇ ತುಂಗ್ ಹುನಾನ್ ಪ್ರಾಂತ್ಯದ ಶಾವೋಶಾನ್ ಎಂಬಲ್ಲಿ ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ, ಇಸವಿ ನೆನಪಿಲ್ಲಂದರೆ ಇಸವಿಯನ್ನು ಬರೀಲಿಕ್ಕೆ ಹೋಗಬೇಡಿ. ಮಾವೋ ಸೇ ತುಂಗ್ ಅವರು ಶ್ರೀಮಂತ ರೈತರ ಕುಟುಂಬದಲ್ಲಿ ಜನ್ಮ ತಾಳಿದರು. ನಾನು ಹೇಳ್ತಾ ಹೋಗ್ತೇನೆ, ಅದನ್ನು ಸರಿಯಾಗಿ ಕೇಳಿಕೊಂಡ್ರೆ ನಿಮಗೆ ನಿಮ್ಮ ಎಲ್ಲ ಕೂಡ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಮಾವೋ ಸೇ ತುಂಗ್ ಹುನಾನ್ ಪ್ರಾಂತ್ಯದ ಶಾವೋಶಾನ್ ಎಂಬಲ್ಲಿ ಶ್ರೀಮಂತ ರೈತ ಕುಟುಂಬದಲ್ಲಿ ಜನ್ಮ ತಾಳಿದರು. ಈತನನ್ನು ಮಾವೋ ಸೇ ತುಂಗ್ ಎಂದು ಕರೆಯಲಾಗಿದೆ. ಮಾವೋ ಸೇ ತುಂಗ್ ಎಂದು ಕರೆಯಲಾಗಿದೆ. ಚೀನಾದ ಕಮ್ಯುನಿಸ್ಟ್ ಮತ್ತು ಕ್ರಾಂತಿಕಾರಿಯಾಗಿ ಮಾವೋ ಸೇ ತುಂಗ್ ಜನಜನಿತರಾಗಿದ್ದಾರೆ. ಆಧುನಿಕ ಆಧುನಿಕ ಚೀನಾದ ಜನತಾ ಗಣರಾಜ್ಯದ ಪಿತಾಮಹನಾಗಿದ್ದಾರೆ. ರೈತ ರೈತಪರ ಧೋರಣೆಯ ಮಹಾನಾಯಕರಾಗಿದ್ದಾರೆ. ಬಾಲ್ಯದಿಂದಲೂ ಕ್ರಾಂತಿ ಮನೋಭಾವದವರಾಗಿದ್ದ ಮಾವೋ ಸೇ ತುಂಗ್ ಕಾರ್ಲ್ ಮಾರ್ಕ್ಸ್ ಬರಹಗಳಿಂದ ಪ್ರಭಾವಿತರಾಗಿದ್ದರು. ಕಾನ್ ಕಾನ್ಫ್ಯೂಷಿಯಸ್ ತತ್ವಗಳಿಂದ ಪ್ರೇರಿತರಾಗಿದ್ದ ಮುಂದೆ ಲೆನಿನ ಕಾರ್ಯಾಚರಣೆಗಳಿಂದ ರಾಷ್ಟ್ರ ರಾಜಕಾರಣದಲ್ಲಿ ಉತ್ಸಾಹಕರಾದರು. ಪೀಕಿಂಗ್ ವಿಶ್ವವಿದ್ಯಾನಿಲಯದಲ್ಲಿ ಗ್ರಂಥಪಾಲಕರಾಗಿದ್ದಂತಹ ಮಾವೋ ಕೈಗೆ ಸಿಕ್ಕ ಎಲ್ಲ ಉತ್ತಮ ಗ್ರಂಥಗಳನ್ನು ಓದಿದರು. ಮಹಾನ್ ದೇಶಭಕ್ತರಾಗಿದ್ದ ಮಾವೋ ಸೇ ತುಂಗ್ ದೇಶದ ದುಸ್ಥಿತಿಗೆ ಮರುಗಿದರು. ರೈತರ ಸಂಕಷ್ಟಗಳಿಗೆ ಮರುಕಪಟ್ಟರು. ಅನ್ಯಾಯ ಆಗ್ತಾ ಇದೆ ಅವರಿಗೆ, ರೈತರಿಗೆ ಶೋಷಣೆ ಆಗ್ತಾ ಇದೆ ಅಂತ ಅಂದು ತಿಳಿದುಕೊಂಡಂಥ ಅವರು ಅನ್ಯಾಯ ಶೋಷಣೆಗಳ ವಿರುದ್ಧ ಆತ ಸಂಘಟಿಸಿದ ರೈತ ಮಹಾಜಾಥ ಚೀನಾದಲ್ಲಿ ಪ್ರತಿಭಟನೆಯ ಮಹಾಪ್ರವಾಹವನ್ನೇ ಹರಿಸಿತು. ದಕ್ಷಿಣದಿಂದ ಪೀಕಿಂಗ್ ತನಕ ಜರುಗಿದ ಈ ಕಾಲ್ನಡಿಗೆಯಲ್ಲಿ ಲಕ್ಷಾಂತರ ಚೀನಿಯರು ಪಾಲ್ಗೊಂಡರು. ಸಾವಿರದ ಒಂಬೈನೂರ ಹನ್ನೊಂದರ ಕ್ರಾಂತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಂತಹ ಅವರ ಯಶಸ್ಸಿನಲ್ಲಿ ಮಾವೋ ಹರ್ಷಿತರಾದರು. ಅನಂತರದ ಬೆಳವಣಿಗೆಯಿಂದ ನೊಂದರೂ ರಾಷ್ಟ್ರ ಹಿತಚಿಂತನೆಯಿಂದ ದೂರ ಉಳಿಯಲಿಲ್ಲ. ಮಾವೋನ ಭಗೀರಥ ಪ್ರಯತ್ನದಿಂದ ಅಕ್ಟೋಬರಲ್ಲಿ ಚೀನಾ ಜನತಾ ಗಣರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ದಿವಂಗತರಾಗುವ ತನಕ ಅವರು ಮರಣ ಹೊಂದಿರುವಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ನವೆಂಬರ್ ಒಂಬತ್ತಕ್ಕೆ. ತನಾಕ್ ಅವರು ಅಧ್ಯಕ್ಷರಾಗಿ ಮಾವೋ ದಕ್ಷತೆಯನ್ನು ವ್ಯಕ್ತಪಡಿಸಿದರು. ಮಾವೋ ಸೆ ತುಂಗ್ ಸೈನಿಕರಾಗಿ, ರಾಜಕಾರಣಿಯಾಗಿ, ಕವಿಯಾಗಿ, ನೀತಿವಂತನಾಗಿ ಚೀನಿಯರ ಹೃದಯ ಸೂರೆಗೊಂಡಿದ್ದಾರೆ. ಮಾವೋ ಸೆಂಗ್ ಯಾವುದೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ? ಸೈನಿಕರಾಗಿದ್ದಾರೆ, ರಾಜಕಾರಣಿಯಾಗಿದ್ದರು, ಕವಿಯಾಗಿದ್ದರು, ನೀತಿವಂತರಾಗಿ ಚೀನಿಯರ ಹೃದಯವನ್ನು ಸೂರೆಗೊಂಡಿದ್ದರು. ಮನುಷ್ಯನ ನೈತಿಕತೆ ಸದಾ ಮುಂದಿರಬೇಕೇ ವಿನಃ ಭೌತಿಕ ಸುಖ ಸಂಪತ್ತು ಅಲ್ಲ ಎಂಬುದು ಆತರ ಉವಾಚವಾಗಿತ್ತು. ವಸಾಹತುಶಾಹಿತ್ವ, ಸರ್ವಾಧಿಕಾರಕ್ಕೆ ಆತ ಸದಾ ವಿರೋಧಿಯಾಗಿದ್ದ. ಆತನ ಮಾರ್ಗದರ್ಶನದಲ್ಲಿ ಚೀನಿಯರ ಕನಸಿನ ಗಣರಾಜ್ಯ ಪುಷ್ಪ ಅರಳಿತು. ಕ್ರಾಂತಿಯ ಕಾವು ಮತ್ತು ಹೂವಿನ ಕೋಮಲಕ್ಕೆ ಮಾವೋಸೆ ನೀತಿ ನಿರ್ಧಾರಗಳಲ್ಲಿ ಪ್ರತಿಫಲಿತವಾಗುವ ಗುಣಗಳಾಗಿದ್ದವು. ಆದ್ದರಿಂದ ಮಾವೋಸೆ ತುಂಗ್ ಇಂದಿಗೂ ಕೋಟ್ಯಾಂತರ ಗಣತಂತ್ರ ಪ್ರಿಯರ ಆರಾಧಕ ಮೂರ್ತಿಯಾಗಿ ಇಂದಿಗೂ ಕೂಡ ಉಳಿದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಇಟ್ಕೊಂಡು ನೀವು ತುಂಬಾ ಬರಿತಾ ಹೋಗ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಮೂಲಭೂತ ಕರ್ತವ್ಯಗಳನ್ನು ಕೂಡ ಬರೆದಿದ್ದೇನೆ ನೋಡಿ. ಮೂಲಭೂತ ಕರ್ತವ್ಯಗಳು ಇದು ಹದಿನೈದು ಅಂಕದ ಮುಖ್ಯವಾದ ಪ್ರಶ್ನೆಗಳು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯೇ ಕಾರಣ, ಸ್ವತಂತ್ರ ಹೋರಾಟದಲ್ಲಿ ಭಾರತ ರಾಷ್ಟ್ರೀಯ ಸೇನೆಯ ಪಾತ್ರ, ಬಾಕ್ಸರ್ ದಂಗೆಯ ಕಾರಣ, ಮಾವೋಸೆ ತುಂಗ್ನ ಸಾಧನೆಗಳು, ಚೀನಾದ ಅಂತರ್ಯುದ್ಧ. ಮೂಲಭೂತ ಕರ್ತವ್ಯಗಳನ್ನು ಹೇಳ್ತಾ ಹೋಗ್ತೇನೆ. ಇದು ನಾವು ಪ್ರಥಮ ಬಿ ಎ ಸಂವಿಧಾನದಲ್ಲಿ ಇದ್ದಂತಹ ಪಾಯಿಂಟ್ಸ್ಗಳು. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು, ಸ್ವಾತಂತ್ರ್ಯ ಚಳುವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು, ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆಯನ್ನು ಮಾಡುವುದು, ಎಲ್ಲರಲ್ಲಿಯೂ ಸಾಮರಸ್ಯ ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವಂತಹ ಆಚರಣೆಗಳನ್ನು ತ್ಯಜಿಸುವುದು, ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು, ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು, ವೈಜ್ಞಾನಿಕ ಮತ್ತು ಮಾನವೀಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು, ಸಾರ್ವಜನಿಕ ಆಸ್ತಿಗಳನ್ನು ರಕ್ಷಿಸುವುದು ಮತ್ತು ಹಿಂಸಾ ಮಾರ್ಗವನ್ನು ಕೈಬಿಡುವುದು, ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಯಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ನಾಲ್ಕರಿಂದ ಹದಿನಾರು ವರ್ಷ ಕಡ್ಡಾಯ ಶಿಕ್ಷಣವನ್ನು ನೀಡುವುದು. ಇಷ್ಟು ಮೂಲಭೂತ ಕರ್ತವ್ಯಗಳಲ್ಲಿ ಬರ್ತದೆ. ಇನ್ನು ಸಂವಿಧಾನದ ಲಕ್ಷಣಗಳನ್ನು ಕೂಡ ನಾನಿಲ್ಲಿ ಬರ್ಕೊಂಡಿದ್ದೇನೆ ನೋಡಿ. ಲಿಖಿತ ಸಂವಿಧಾನ, ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಜಾತ್ಯತೀತ ರಾಷ್ಟ್ರ. ಇವಿಷ್ಟು ಸಂವಿಧಾನದ ಲಕ್ಷಣಗಳು. ಇಲ್ಲಿ ನಾನು ಪಾಯಿಂಟ್ಸನ್ನು ಮಾತ್ರ ಬರ್ಕೊಂಡಿದ್ದೇನೆ ಸ್ನೇಹಿತರೆ. ನಿಮಗೆ ವಿವರಣೆ ಬೇಕು ಅಂತಾದರೆ ನೀವು ಆ ಒಂದು ವಿಡಿಯೋದಲ್ಲಿ ನಾನು ಪ್ರತ್ಯೇಕವಾಗಿ ಸಂವಿಧಾನ ಲಕ್ಷಣಗಳ ವಿಡಿಯೋವನ್ನು ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಆ ಒಂದು ಪಾಠದಲ್ಲಿರುವಂಥದ್ದು ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ ಇರುವಂಥ ಪುಸ್ತಕದಲ್ಲಿ ಅದಿದೆ. ನಿಮಗೆ ಈಗಾಗಲೇ ಗೊತ್ತಿದೆ, ನೀವು ಆ ಪುಸ್ತಕವನ್ನು ಓದಿರ್ತೀರ, ಇದನ್ನು ನೋಡ್ಕೊಳ್ಳಿ. ಇವಿಷ್ಟಾದರೆ ನಮ್ಮ ಅಂತಿಮ ಬಿ ಎ ವಿದ್ಯಾರ್ಥಿಗಳಿಗೆ ಇರುವಂತಹ ಇತಿಹಾಸ ಕೋರ್ಸ್ ಐದರಲ್ಲಿರುವಂತಹ ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಂಡೆವು. ಈಗಾಗಲೇ ಬ್ಲಾಕ್ ಮೂರರಲ್ಲಿರುವಂತಹ ಪ್ರಶ್ನೆಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ಇನ್ನು ನಮಗೆ ಬ್ಲಾಕ್ ಎರಡರಲ್ಲಿ ಒಂದು ಸ್ವಲ್ಪ ಮುಖ್ಯವಾದ ಪ್ರಶ್ನೆಗಳಿದೆ, ಅದನ್ನು ಓದ್ಕೊಳ್ಬೇಕು. ಬ್ಲಾಕ್ ಒಂದನ್ನು ಕೂಡ ನಾವು ಈಗಾಗಲೇ ನೋಡಿಕೊಂಡಿದ್ದೇವೆ. ಇವಿಷ್ಟಾದರೆ ನಮ್ಮ ಇತಿಹಾಸದ ಅಧ್ಯಯನ ಕೋರ್ಸ್ ಐದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳೆಲ್ಲ ಕೂಡ ಅಭ್ಯಾಸ ಮಾಡಿದಂತೆ ಆಯಿತು. ಸಮಯಾವಕಾಶ ಇದ್ದರೆ ಕೊನೆಯದಾಗಿ ಪರೀಕ್ಷಾ ಸಮಯದಲ್ಲಿ ನಾವು ಪರೀಕ್ಷೆಯ ತಯಾರಿಯನ್ನು ಕೂಡ ಮಾಡಿಕೊಳ್ಳುವ, ಪರೀಕ್ಷೆಯ ಅಂತಿಮ ತಯಾರಿ ವಿಡಿಯೋವನ್ನು ಕೂಡ ಮಾಡುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.